ಪಾರ್ಲಿಮೆಂಟರಿ ಅಭ್ಯರ್ಥಿಯವರಾದ ಶೋಭಾ ಕರಂದ್ಲಾಜೆ ಅವರ ಬಗ್ಗೆ ನಾವು ಹೇಳೋ ಅಗತ್ಯ ಇಲ್ಲ. ಇಲ್ಲಿ ವೇದಿಕೆ ಮೇಲೆ ಅವರು ಉಪಸ್ಥಿತರಿದ್ದಾರೆ. ನಮ್ಮ ಬಿಜೆಪಿ ಮುಖಂಡರಾದ ಕಟ್ಟಾ ಜಗದೀಶ್ ಅವರಿದ್ದಾರೆ, ರಾಘವೇಂದ್ರ ಶೆಟ್ಟಿ ಅವರಿದ್ದಾರೆ, ಸಚ್ಚಿದಾನಂದ ಮೂರ್ತಿ ಅವರಿದ್ದಾರೆ ಮತ್ತು ನಮ್ಮ ಗಾಯತ್ರಿ ಪರಿಷತ್ತಿನ ಸತ್ಯನಾರಾಯಣ ಅವರಿದ್ದಾರೆ, ನಮ್ಮ ನಿಮ್ಮೆಲ್ಲರ ನೆಚ್ಚಿನ ದೇಸಾಯಿ ಅವರಿದ್ದಾರೆ. ಎಲ್ರಿಗೂ ಸ್ವಾಗತ, ಸುಸ್ವಾಗತ. ಶೋಭಾ ಕರಂದ್ಲಾಜೆ ಅವರು ತೀರಾ ಸಾಮಾನ್ಯ ಕಾರ್ಯಕರ್ತೆಯಾಗಿ ಅವರ ರಾಜಕೀಯ ಜೀವನವನ್ನು ಪ್ರಾರಂಭ ಮಾಡಿ ಇಷ್ಟು ಎತ್ತರಕ್ಕೆ ಬೆಳೆದಿದ್ದಾರೆ. ಅವರು ಕರ್ನಾಟಕ ವಿಧಾನಸಭಾದ ಶಾಸಕರಾಗಿ, ಕರ್ನಾಟಕ ಸರ್ಕಾರದಲ್ಲಿ ಮಂತ್ರಿಯಾಗಿ, ನಂತರ ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಸದಸ್ಯರಾಗಿ, ನಂತರ ಕೇಂದ್ರದಲ್ಲಿ ಸಚಿವರಾಗಿ ಅವರು ಸೇವೆ ಮಾಡಿರುವಂಥ ಪಟ್ಟಿಗಳು ಹೇಳ್ತಾ ಹೋದರೆ ಅದು ಉದ್ದವಾಗಿ ಬೆಳೆಯುತ್ತೆ. ದೇಸಾಯಿ ಅವರು ಹೇಳಿದ ಹಾಗೆ ಕರ್ನಾಟಕ ಸರ್ಕಾರದಲ್ಲಿ ಇಂಧನ ಸಚಿವರಾಗಿದ್ದಾಗ ಅವರು ಅತಿ ಕಡಿಮೆ ಬೆಲೆಯಲ್ಲಿ ಎಲೆಕ್ಟ್ರಿಸಿಟಿನ ನಮಗೆ ಇಂಪೋರ್ಟ್ ಮಾಡೋದ್ರಲ್ಲಿ ಯಶಸ್ವಿಯಾಗಿ ಅದು ಕರ್ನಾಟಕ ಸರ್ಕಾರದಲ್ಲಿ ಇವತ್ತಿಗೂ ಒಂದು ಸಾಧನೆ ಮೈಲಿಗಲ್ಲಾಗಿದೆ. ಈಗ ನಮ್ಮಲ್ಲಿ ಕ್ವಾಲಿಫೈಡ್ ಕ್ಲಾಸ್ ಅಂತ ಏನು ಕರೀತಾರೆ, ನಾವು ಬಹಳ ಕಮ್ಮಿ ರಾಜಕೀಯ ವಿಚಾರಗಳಲ್ಲಿ ಭಾಗವಹಿಸ್ತೀವಿ. ಇಲ್ಲಿ ನಡೆದಿರೋ ನಿಮ್ಮೆಲ್ಲರ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ನೀವು ನಿಮ್ಮ ಸ್ನೇಹಿತರು, ನಿಮ್ಮ ಸಂಬಂಧಿಕರು, ಇತರೆ ನಮ್ಮ ಸಂಜಯ್ ನಗರದ ಅಥವಾ ಹೆಬ್ಬಾಳ ಕ್ಷೇತ್ರದ ವಾಸಿಗಳಿಗೆ ಎಲ್ಲಿ ನಿಮ್ಮಲ್ಲಿ ಸಂಪರ್ಕ ಇದೆ, ದಯವಿಟ್ಟು ಅಲ್ಲಿ ಹೋಗಿ ಮತದಾನದ ದಿನ ನಮ್ಮ ಮತವನ್ನು ಚಲಾವಣೆ ಮಾಡಲಿಕ್ಕೆ ದಯವಿಟ್ಟು ಎಲ್ಲರೂ ವೈಯಕ್ತಿಕವಾಗಿ ನಾವು ಪ್ರಯತ್ನ ಪಡಬೇಕಾಗಿರೋದು ಇವತ್ತಿನ ದಿನದಲ್ಲಿ ಬಹಳ ಮುಖ್ಯವಾಗಿರ್ತದೆ. ನಮ್ಮ ಭಾರತೀಯ ಜನತಾ ಪಕ್ಷದ ಮಾನ್ಯ ದೇಶ ಮೆಚ್ಚಿದ, ಪ್ರಪಂಚ ಮೆಚ್ಚಿದ ಪ್ರಧಾನಿಯವರಾದ ಮೋದಿಯವರ ಸಾಧನೆಗಳನ್ನು ಹೇಳ್ತಾ ಹೋದರೆ ಅದಕ್ಕೆ ಟೈಮೇ ಸಾಕಾಗೋದಿಲ್ಲ. ಇವತ್ತು ಅವ್ರಿಗೆ ಕೂಡ, ನಮ್ಮ ಶೋಭಾ ಕರಂದ್ಲಾಜೆ ಅವ್ರಿಗೂ ಕೂಡ ಕಾರ್ಯಕ್ರಮದ ಒತ್ತಡ ಇದೆ. ಬೆಳಿಗ್ಗೆ ಅವರು 7 ಗಂಟೆಗೆ ಮನೆ ಬಿಟ್ಟಿದ್ದಾರೆ. ಅವರಿಗೆ ಇನ್ನೂ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿರೋದು ಅನಿವಾರ್ಯ ಇದೆ. ಹಾಗಾಗಿ ನಾವೆಲ್ಲರೂ ವೈಯಕ್ತಿಕವಾಗಿ ಅಥವಾ ನಮ್ಮ ಗುಂಪು, ಸಂಘ, ಶಕ್ತಿ ಕೇಂದ್ರಗಳ ಮೂಲಕವಾಗಿ ಆದಷ್ಟು ಪ್ರಯತ್ನ ಮಾಡಿ ನಾವು ಮತದಾನವನ್ನು ಮಾಡಿಸಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವೆಲ್ಲರೂ ಸಂಕಲ್ಪ ತೋರೋಣ. ಅತಿ ಹೆಚ್ಚಿನ ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರ 30 ಲಕ್ಷಕ್ಕೂ ಹೆಚ್ಚಿನ ಮತಗಳನ್ನು ಹೊಂದಿದೆ. ನಮ್ಮೆಲ್ಲರ ಪ್ರಯತ್ನದಿಂದ ಅವರು ಅತಿ ಹೆಚ್ಚಿನ ಮತಗಳಿಂದ ಗೆದ್ದು ಮತ್ತೆ ಕೇಂದ್ರದಲ್ಲಿ ಸಚಿವರಾಗಿ ಇಲ್ಲಿ ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಹಲವಾರು ಸಮಸ್ಯೆಗಳಿದೆ. ಈಗ ಅದನ್ನೆಲ್ಲ ಹೇಳ್ತಾ ಹೋದ್ರೆ ಅವರಿಗೆ ನಮಗೆ ಸಮಯದ ಅಭಾವ, ಅವರಿಗೆ ಸಮಯದ ಅಭಾವ ಇದೆ. ಅದಕ್ಕೆಲ್ಲ ಅವರು ಹೆಚ್ಚು ಒತ್ತು ಕೊಟ್ಟು ಕೆಲಸ ಮಾಡ್ತಾರೆ ಅನ್ನೋ ಭರವಸೆ ಕೊಟ್ಟು ಮೋದಿ ಸರ್ಕಾರದ ಸಾಧನೆಗಳನ್ನು ನಾವೆಲ್ಲ ಹೇಳಿ ಹೆಚ್ಚಿನ ಮತದಾನ ಮಾಡಿಸಿ ಅವ್ರನ್ನ ಗೆಲ್ಲಿಸಿ ಲೋಕಸಭೆಗೆ ಕಳಿಸಿಕೊಡೋಣ. ನಮಸ್ಕಾರ.